ಸುಮಾರು ಹದಿನಾಲ್ಕು ಅಂಗನವಾಡಿ ಕಟ್ಟಡಗಳು ಈ ವರ್ಷ ನಮಗೆ ಬಂದಿದೆ. ಅದು ಒಳ್ಳೊಳ್ಳೆ ಕಟ್ಟಡ, ಹಿಂದಿನ ತರ ಈ ತರ ಅಂಗನವಾಡಿ ಅಲ್ಲ, ಈಗ ಒಂಥರ ಮಾಡಲ್ ಆಗಿರುವಂತ ಅಂಗನವಾಡಿ. ಇಪ್ಪತ್ತು ಲಕ್ಷ ರೂಪಾಯಿ ಒಂದು ಅಂಗನವಾಡಿಗೆ ಈಗ. ಅಂದ್ರೆ ಮಕ್ಕಳಿಗೆ ಅಲ್ಲೇ ಆಟ ಆಡಕ್ಕೆ, ಅವರಿಗೆ ಅಲ್ಲೇ ಕುಣಿಲಿಕ್ಕೆ, ಮತ್ತೆ ಒಳ್ಳೆ ಚಂದ ಇರುತ್ತೆ, ಒಳ್ಳೆ ಚೆನ್ನಾಗ್ ಮಾಡಿರುತ್ತೆ, ತುಂಬಾ ಜನ ಇರುತ್ತೆ. ಆ ಮಕ್ಕಳು ಅಂಗನವಾಡಿಗೆ ಓಡೋಡ್ ಹೋಗ್ತಾರೆ, ಅಷ್ಟು ಖುಷಿ ಆಗುತ್ತೆ. ಅಂತ ಒಂದು ಅಂಗನವಾಡಿ ಮಾಡ್ಲಿಕ್ಕೆ ಸುಮಾರು ಇಲ್ಲಿ ಮತ್ತು ರಕ್ಕೋಳಿದು ಬಿದ್ದು ಹೋಗುತ್ತೆ ಅಂತ ಹೇಳಿದ್ರು, ಇಲ್ಲಿ ಬೇಕು ಅಂತ ಹೇಳಿದ್ರು. ಇವೆರಡಕ್ಕೂ ಇಲ್ಲಿ ಕೊಟ್ಟಿದ್ದೀವಿ. ಬಾಕಿ ಹದಿನಾಲ್ಕು ಬಹಳ ಶಿಥಿಲವಾದಂತ ಕೆಲವು ಕಡೆ ಬಿದ್ದೋಗಿದ್ದು, ಎಲ್ಲೇ ಅಂಗನವಾಡಿ ಹೊರಗಡೆ ಮಾಡ್ತಿದ್ರು ಅವರಿಗೆ ಒಂದಿಷ್ಟು ಕೊಟ್ಟಿದ್ದೀವಿ ಈಗ ಬಾಕಿ ಹನ್ನೆರಡು. ಹೀಗೆ ಇವತ್ತು ಅದ್ರ ಜೊತೆಗೆ ಕೇವಲ ಅಂಗನವಾಡಿ ಒಂದೇ ಅಲ್ಲ, ಶಾಲೆ ಕಟ್ಟಡಗಳು ಬಹಳಷ್ಟು ಹಾಳಾಗಿದ್ದು. ಹೋಸರಿ ಇದರಲ್ಲಿ ಸ್ವಲ್ಪ ಎಲ್ಲ ಕಡೆನೂ ಅಭಿವೃದ್ಧಿಗೆ ಎಲ್ಲೆಲ್ಲಿ ಬೇಕೋ ಅಭಿವೃದ್ಧಿ ಮಾಡಿದ್ವಿ, ಅಂಗನವಾಡಿ ಕಟ್ಟಡಗಳಿಗೂ ಅಭಿವೃದ್ಧಿಯನ್ನು ಕೊಟ್ಟಿದ್ವಿ. ಹಾಗೆ ಶೌಚಾಲಯನೂ ಕೇಳಿದ್ರು, ಶೌಚಾಲಯ ಬೇಕು ಇಲ್ಲಿ ಹೇಳಿದ್ರು, ಆಚಾಪುರಕ್ಕೂ ಹೇಳಿದ್ರು, ಎರಡು ಕಡೆನೂ ಶೌಚಾಲಯ ಇಮಿಡಿಯೇಟ್ಲಿ ಕೊಡ್ಸಿದ್ದೀವಿ, ಕಂಗಳವಾಡಿಗೂ ಕೊಟ್ಟಿದ್ದೀವಿ. ಯಾಕಂದ್ರೆ ಇವೆಲ್ಲ ಸಹಜವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಬಹಳ ಆದ್ಯತೆ ಕೊಡ್ಬೇಕು ನಾವು. ಇವತ್ತು ಭವಿಷ್ಯ ಮುಂದಿನ ದಿನದಲ್ಲಿ ಶಿಕ್ಷಣ ಈ ದೇಶದ ಅಭಿವೃದ್ಧಿಯ ಒಂದು ಚಿಂತನೆ ಆಗಿರುವಂತದ್ದು. ಶಿಕ್ಷಣನೇ ಬಹಳ ಪ್ರಮುಖ. ಹಾಗಾಗಿ ನಾನು ಹೆಚ್ಚು ಒತ್ತನ್ನ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚನ್ನ ಒತ್ತು ನಾವು ಬಳಸ್ಕೊಳ್ತಾ ಇದ್ದೀವಿ. ಹಾಗಾಗಿ ನನ್ನ ಗಮನಕ್ಕೆ ಎಲ್ಲೆಲ್ಲಿ ತೊಂದರೆ ಆಗಿದೆ ಅವೆಲ್ಲವನ್ನು ನಾನು ಮಾಡುವಂತ ಕೆಲಸವನ್ನು ಇವತ್ತು ನಾನು ಮಾಡಿದ್ದೀನಿ. ಇವತ್ತು ಆಚಾಪುರದ ಗ್ರಾಮ ಪಂಚಾಯತಿ ದೊಡ್ಡ ಪಂಚಾಯತಿ ಇದೆ. ಇವತ್ತು ಏನು ಇವತ್ತು ಕಾಮಗಾರಿಗಳೆಲ್ಲ ನಿಮಗೆ ಹಿಂದಿನ ಸಲದಲ್ಲಿ ಆಗ್ಲಿಲ್ಲ, ನಮಗೆ ಬೇಕಾಗಿದೆ ಅಂತ ನೀವೇನು ಹೇಳಿದಿರಿ. ನಾನು ಇವತ್ತು ನಿಮಗೆ ಭರವಸೆ ಕೊಡ್ತೀನಿ. ಮೊನ್ನೆನೂ ನಾನು ಹೇಳಿ ಹಿಂದಿನ ಒಂದು ಸಭೆಯಲ್ಲಿ ಹೇಳಿದ್ದೀನಿ, ಗ್ರಾಮ ಪಂಚಾಯತಿಯ ಸಭೆಯಲ್ಲಿ. ಇನ್ನು ಗ್ರಾಮ ಪಂಚಾಯತಿ ಸೋರ್ತಾ ಇತ್ತು, ಏನ್ರಿ ನಿಮ್ ಗ್ರಾಮ ಪಂಚಾಯತಿ ಸೋರ್ತಾ ಇತ್ತು. ನಾನು ಒಂದ್ ದಿವಸ ಹೋಗಿದ್ದೆ, ನನ್ನ ಮೇಲೆ ನೀರು ಬೀಳ್ತಾ ಇತ್ತು. ಆಮೇಲೆ ನಾನು ಇಮಿಡಿಯೇಟ್ಲಿ ತಕ್ಷಣ ಪ್ರಕಾಶ ಅದಕ್ಕೆ ಎಷ್ಟು ಲಕ್ಷ ಕೊಟ್ಟೆ? ಹಾ, ತಕ್ಷಣ ಅದಕ್ಕೆ ಐದು ಲಕ್ಷ ರೂಪಾಯಿ ಕೊಟ್ಟು ಮಾಡಿದೆ. ಅದ್ರ ಜೊತೆಗೆ ನಿಮ್ಮ ಸೊಸೈಟಿ ಸಾರ್ವಜನಿಕ ಮತ್ತು ರೈತರ ಸೊಸೈಟಿ, ನಾನು ಡಿ ಸಿ ಸಿ ಬ್ಯಾಂಕಿನ ಒಬ್ಬ ಸದಸ್ಯನಾಗಿ ಅದಕ್ಕೂ ಹತ್ತು ಲಕ್ಷ ರೂಪಾಯಿ ಕೊಟ್ಟೆ. ಆ ಹತ್ತು ಲಕ್ಷ ರೂಪಾಯಿ ಅದಕ್ಕೂ ಆ ಕಟ್ಟಡಕ್ಕೂ ಕೊಟ್ಟಿದ್ದೇನೆ. ಅದರ ಜೊತೆಗೆ ಮೊನ್ನೆ ಮುರುಘಾಮಠದ ಸ್ವಾಮೀಜಿಯವರು ದ್ವಾರಬಾಲ ಬಾಗಿಲನ್ನು ಮಾಡ್ತೀವಿ ಅಂತ ಹೇಳಿ ಅವ್ರ ಸಮಾಜದವರು, ವಿಜಯಣ್ಣ ಎಲ್ಲರೂ ಅವರೆಲ್ಲ ಸಮಾಜದವರೆಲ್ಲ ಬಂದ್ರು. ಆ ಬಂದಂತ ಸಂದರ್ಭದಲ್ಲಿ ಅವೆಲ್ಲ ಸಮಾಜದವರು ಬಂದು ಮಾಡ್ಬೇಕು, ಅದಕ್ಕೆ ಒಂದು ಹೆಬ್ಬಾಗಿಲು ಬೇಕು ಅಂತ ಹೇಳಿದಾಗ ನಾನು ಅವತ್ತು ಒಂದು ಹತ್ತು ಲಕ್ಷ ರೂಪಾಯಿ ಆಗ್ಬೋದು ಅಂತ ಹೇಳಿದ್ರೆ ನೋಡಿದ್ರೆ ಹದಿನೈದು ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ ವಿಜಯಣ್ಣ. ಹದಿನೈದು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದೇನೆ ಈಗಾಗಲೇ, ಅದಕ್ಕೂ ಸಹ ಬಿಡುಗಡೆ ಮಾಡಿದ್ದೇನೆ ಈಗ. ಅದು ಒಂದೇ ಅಲ್ಲ, ಇವತ್ತು ಬೋವಿ ನಮ್ಮ ಸಮಾಜದ ಲಕ್ಕೊಳ್ಳಿ ಸಮಾಜದಲ್ಲಿ ಅಡಿಪಾಯಿ ಹಾಕೊಂಡು ಕೂತಿದ್ರು, ಅವ್ರಿಗೆ ಇವತ್ತು ದುಡ್ಡು ಬಿಡುಗಡೆ ಆಗಿರ್ಲಿಲ್ಲ. ಮೊನ್ನೆ ನಲವತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದೇನೆ, ಅವರಿಗೂ ಬಿಡುಗಡೆ ಮಾಡಿಕೊಟ್ಟಿದ್ದೇನೆ ಅವರಿಗೆ ಎಲ್ಲರಿಗೂ ಇವತ್ತು. ಅದರ ಜೊತೆಗೆ ಅದು ಒಂದೇ ಅಲ್ಲ, ರಸ್ತೆ ಇವತ್ತು ನಿಮಗೆ ಬಹಳ ಜನರಿಗೆ ಹಿಂದೆ ನಾವು ಗುದ್ಲಿ ಪೂಜೆ ಮಾಡಿ ಹೋಗಿದ್ದೀವಿ ಸೋಮು. ಅವೆಲ್ಲ ಏನಾಗಿದೆ, ಜೂನ್ ಹತ್ತಕ್ಕೆ ಮಳೆ ಬರೋದು ಮೇ ಹದಿನೆಂಟಿಗೆ ಶುರುವಾಗಿದೆ ಈ ಸರಿ ಮಳೆ. ನಾನು ಎಲ್ಲಿಂದ ಮಾಡ್ಲಪ್ಪ ರಸ್ತೆ ಹಾಗಾದ್ರೆ? ಆ ನಲವತ್ತು ಲಕ್ಷ ರೂಪಾಯಿ ಇದಕ್ಕೆ ಇಟ್ಟಿದ್ದೆ. ಈಗ ಬರ್ತಾ ನೋಡ್ಕೊಂತ ಬಂದ್ಮೇಲೆ ಇನ್ನೂ ನಲವತ್ತು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಪೂರ್ತಿ ಮಾಡ್ಬೇಕಂತ ಹೇಳಿ ಎಂಬತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದೇನೆ. ಈಗ ಯಾಕೆ ಹೇಳ್ತೀನಿ ಅಂದ್ರೆ, ಇಲ್ಲಿಯ ರಸ್ತೆಗಳು ಬಹಳ ಹಾಳಾಗೋಗಿದೆ. ಗಿಳಲ್ಗೊಂಡೆಯಲ್ಲಿ ಹೋಗ್ತಾ ಹೋದೆ, ನೋಡಿದ್ದು ಇವರೆಲ್ಲ ಅವರೆಲ್ಲ ನೋಡ್ಕೊಂಡು ಬಂದೆ ನಾನು, ತುಂಬಾ ಹಾಳಾಗೋಗಿದೆ. ಗಿಳಲ್ಗುಂಡಿ ರಸ್ತೆನೂ ಸಹ ಪ್ರಕಾಶ ಮಾಡ್ಕೊಡ್ತೀನಿ ನಾನು. ನಿಮ್ಮ ರಸ್ತೆ ಒಂದು ಬಾಕಿ ಇದೆ, ಅದು ಯಾರು ಮಾಡಿದ್ದು? ಅದು ಹಿಂದೆ ಗೋಪಾಲಕೃಷ್ಣ ಬೇಳೂರೇ ಮಾಡಿದ್ದು. ಆ ಕಾಲದಲ್ಲಿ ನಾನೇ ಇಲ್ಲಿಂದ ಇದಕ್ಕೆ ಎಲ್ಲಿಗೆ ಕಣ್ಣೂರಿಗೆ ಹೊರಡಿಸ್ಕೊಟ್ಟಿದ್ದೆ. ಅದರ ನಂತರ ಯಾರು ಮಾಡ್ಲಿಲ್ಲ. ಇವತ್ತು ನಾನೇ ಅದು ಮಾಡ್ಬೇಕಾದ್ರೆ ಮತ್ತೆ ರೀಟಾರು ಕೊಡ್ಬೇಕು. ಅದಕ್ಕೆ ಸ್ವಲ್ಪ ದುಡ್ಡಾಗಲ್ಲ, ಸುಮಾರು ಒಂದೂವರೆ ಎರಡು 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 ಕೋಟಿ ಬೇಕು. ಹೇಳ್ತೇನೆ, ಅದಕ್ಕೂ ಕೊಡ್ಲಿಕ್ಕೆ ಅವಕಾಶ ಇದೆ, ಕೊಡ್ತೇವೆ, ಅದಕ್ಕೂ ದುಡ್ಡು ಕೊಡ್ತೀವಿ. ಆಚಾಪುರದ ಅದೊಂದೇ ಅಲ್ಲ, ಅದರ ಜೊತೆಗೆ ಹೇಳ್ತೇನೆ, ಕಾಲ್ಸಂಕ ನಿಮ್ಮ ಭಾಗದಲ್ಲಿ ಯಾರ್ಯಾರು ಹೊಳೆ ದಾಟ್ಲಿಕ್ಕೆ ಸಮಯ ಎಲ್ಲೆಲ್ಲಿ ಎಲ್ಲಿ ಇದೆ ತೊಂದರೆ ಆದಂತ ಕೆಲವು ಕಡೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಕೊಟ್ಟಿದೆ ನಿಮ್ಮ ಕಾಲ್ಸಂಕ ಈ ಸರಿ. ಅಂದ್ರೆ ಇಪ್ಪತ್ತು ಇಪ್ಪತ್ತು ಲಕ್ಷ, ಹದಿನೈದು ಲಕ್ಷ ನಿಮ್ಮಲ್ಲೆಲ್ಲ ಕೊಟ್ಟಿದ್ದೀವಿ. ಸುಮಾರು ಕೇಳಿದಾಗ ನಿಮ್ಮಲ್ಲಿ ಎಷ್ಟು ನೀವು ಕಾಲ್ಸಂಕ ಕೇಳಿದಿರಿ ಅಷ್ಟು ಕಾಲ್ಸಂಕ ಪ್ರಕಾಶ್ ಕೊಟ್ಟಿದ್ದೀನಿ. ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿವರೆಗೆ ಕೊಟ್ಟಿದ್ದೀನಿ, ಹದಿನೈದು ಇಪ್ಪತ್ತು ಲಕ್ಷವರೆಗೆ ಎಲ್ಲ ಕೊಟ್ಟಿದ್ದೀನಿ. ಇಡೀ ನಮ್ಮ ತಾಲೂಕಿನಲ್ಲಿ ಈ ಸರಿ ಕಾಲ್ಸಂಕವನ್ನ ಇನ್ನೂರ ಮೂವತ್ತೈದು ಕಾಲ್ಸಂಕವನ್ನು ಕೊಟ್ಟಿದ್ದೀನಿ. ಇನ್ನೂರ ಮೂವತ್ತೈದು ಇಡೀ ತಾಲೂಕಿನ ಹೊಸನಗರ ಸಾಗರ ಸೇರಿ. ಇನ್ ಯಾರೋ ನನ್ನ ಮುಂದೆ ಕಾಲ್ಸಂಕ ಅಂತ ಬರಬಾರದು ಇನ್ಮೇಲೆ. ಯಾವ ಇಷ್ಟು ವರ್ಷಗಳ ಕಾಲ ಇವತ್ತು ನಡೆಯಕ್ಕಾಗದೆ ದೂರದಲ್ಲಿ ಸುತ್ತಾಕೊಂಡು ಬರುವಂತದ್ದು ಇದ್ರಲ್ಲ, ಅದೆಲ್ಲವನ್ನ ಬಗೆಹರಿಸಿಕೊಟ್ಟಿದ್ದೇನೆ. ಇವತ್ತು ಈ ಭಾಗದಲ್ಲಿ ಸಮಸ್ಯೆ ಇಲ್ಲ. ತುಮ್ರಿ ಬ್ಯಾಕ್ವರ್ಡ್ ಅಲ್ಲಿ ಇಪ್ಪತ್ತು ಕಿಲೋಮೀಟರ್ ತಿರುಗಿ ಬರ್ಬೇಕು ಅವರು. ಪಾಪ ಅವ್ರಿಗೆ ಓಡಾಡಕ್ಕೆ ಇರಲಿಲ್ಲ. ಸ್ವತಂತ್ರ ಬಂದ ನಂತರ ಅವರಿಗೆ ಅಲ್ಲಿ ಅವ್ರಿಗೆ ಓಡಾಡಕ್ಕಾಗದೆ ಎಷ್ಟೋ ಜನ ಇಲ್ಲಿ ಇದ್ದರು. ಇವತ್ತು ಆ ಭಾಗದವರಿಗೆ ಸುಮಾರು ನೂರ ನೂರ ಇಪ್ಪತ್ತು ಕಾಲ್ಸಂಕಗಳು ಕೊಟ್ಟಿದ್ದೀನಿ ಇವತ್ತು ಆ ಭಾಗದ ಜನರಿಗೆ. ಹಾಗಾಗಿ ಹಿಂದಿನ ಸಾರಿ ಬಂದಂತ ಬಜೆಟ್ ಅಲ್ಲಿ ಇವತ್ತು ಬಹಳಷ್ಟು ನಿಮ್ಮನೆ ರೋಡಿಂದ ಹಿಡಿದು ಕೆಲವು ಕಡೆ ಎಲ್ಲ ಕೊಟ್ಟಿದ್ದೀನಿ. ಅದಕ್ಕೊಂದು ಅಮೌಂಟ್ ಆಗಿ ಬಂದಿತ್ತು. ಈಗ ನಮ್ಗೆ ಮತ್ತೆ ರಾಜ್ಯ ಸರ್ಕಾರದಲ್ಲಿ ಬೇಕಾದಷ್ಟು ಹಣ ಬಂದಿದೆ. ಮೊನ್ನೆ ಐವತ್ತು ಕೋಟಿ ಮೊನ್ನೆ ಮುಖ್ಯಮಂತ್ರಿಗಳು ಕೊಟ್ಟರು, ನಮ್ಮ ಡೆಪ್ಟಿ ಸಿ ಎಂ ಅವರು ಮೊನ್ನೆ ಇಪ್ಪತ್ತು ಐವತ್ತು ಕೋಟಿ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇವತ್ತು ರಾಷ್ಟ್ರೀಯ ನಮ್ಮ ಏನು ಪಿ ಎಂ ಜಿ ಎಸ್ ರಸ್ತೆ ಪ್ರಕಾಶನ, ಪಿ ಎಂ ಜಿ ಎಸ್ ರಸ್ತೆಯನ್ನು ಎರಡು ವರ್ಷದಿಂದ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡ್ತಾ ಇಲ್ಲ. ನಾವು ರಸ್ತೆ ಕೊಡಕ್ಕೆ ಆಗ್ತಾ ಇಲ್ಲ. ಈಗ ಎಲ್ಲ ನಿಮ್ಮ ರಸ್ತೆ ಮತ್ತೆ ನೀವು ಕೊಡ್ಲಿಕ್ಕೆ ಆಗ್ಬೇಕಂತ ಆಗ್ಲಿಲ್ಲ. ಈಗ ರಾಜ್ಯ ಸರ್ಕಾರ ನಾವು ಹಾಗಾಗಿ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತ ನಾವೇನು ಸುಮ್ಮನೆ ಕೂರಕ್ಕಾಗಲ್ಲ. ಇವತ್ತು ನಮ್ಮ ರಾಜ್ಯ ಸರ್ಕಾರ ಇವತ್ತು ಪ್ರಗತಿ ಪಥ ಅಂತ ಒಂದು ರಸ್ತೆಯನ್ನ ಈಗಾಗಲೇ ಮೂವತ್ತು ಕಿಲೋಮೀಟರ್ ಕೊಟ್ಟಿದ್ದಾರೆ, ಇಪ್ಪತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಇವತ್ತು ನಮಗೆ. ಅವು ಸಹ ಇವತ್ತು ಅಭಿವೃದ್ಧಿಯ ಪರವಾಗಿ ಕೆಲಸ ಮಾಡುವಂತದ್ದು ಇದೆ ಇವತ್ತು. ಇವೆಲ್ಲವನ್ನು ಜೊತೆಗೆ ಸಾಗರದ ಪಿ ಡಬ್ಲ್ಯೂ ರಸ್ತೆಗಳನ್ನ ಸಾಗರದಿಂದ ಹಿಡಿದು ಇವತ್ತು ನೀವು ನೋಡಿರ್ಬೋದು, ನಮ್ಮ ರಿಪ್ಪನ್ಪೇಟೆಯಿಂದ ಸಾಗರಕ್ಕೆ, ರಿಪ್ಪನ್ಪೇಟೆಯಿಂದ ಸಾಗರಕ್ಕೆ ಅಗಲೀಕರಣ ಮಾಡಿರುವಂತ ರಸ್ತೆ ಇಪ್ಪತ್ತು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ, ಇಪ್ಪತ್ತು ಕೋಟಿ ರೂಪಾಯಿ ಅದಕ್ಕೆ ಕೊಟ್ಟಿದ್ದೀವಿ. ಮತ್ತು ಸಾಕಾಗಲ್ಲ ಅಂತೇಳಿ ಅಲ್ಲಿಂದ ಮುಂದಕ್ಕೆ ಒಟ್ಟು ಏಳುವರೆ ಕೋಟಿ, ಅಲ್ಲಿಗೆ ಇಪ್ಪತ್ತೆಂಟು ಕೋಟಿ ರೂಪಾಯಿಯನ್ನ ನಮ್ಮ ಸಾಗರದಿಂದ ನಮ್ಮ ರಿಪ್ಪನ್ಪೇಟೆ ಸರ್ಕಲ್ ಅವರಿಗೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಈಗ ರೋಡ್ ಚೆನ್ನಾಗಿದೆ ಓಡಾಡಕ್ಕೆ, ಅಲ್ಲಿ ಹೈವೇ ರೋಡ್ ಇದ್ದಂಗೆ ಇದೆ ಇವತ್ತು, ಸಣ್ಣದಿತ್ತು ಚಿಕ್ಕದಾಗಿತ್ತು. ಇವತ್ತು ಅಂದ್ರೆ ಯಾವ ಅಭಿವೃದ್ಧಿಯಲ್ಲಿ ಯಾವತ್ತೂ ಕೊರತೆ ನಾವು ಕೊಟ್ಟಿಲ್ಲ. ಕಾಲ್ಸಂಘ ಆಮೇಲೆ ನಿಮ್ಮ ಈ ಭಾಗದಲ್ಲಿ ಯಾರ್ಯಾವ ಯಾವ್ಯಾವ ಭಾಗದಲ್ಲಿ ಸೋಮು ಹೇಳ್ತೀರಿ, ಯಾವ್ಯಾವ ಭಾಗದಲ್ಲಿ ಇವತ್ತು ಏರ್ನೂರು ಭಾಗದಲ್ಲಿ, ಗೌತಮ್ಪುರ ಭಾಗದಲ್ಲಿ ಇವತ್ತು ಅವರು ನೀರು ಎಲ್ಲ ಉಕ್ಕಿ ಜಮೀನೆಲ್ಲ ಹಾಳಾಗ್ತಿತ್ತು. ಒಂದೊಂದು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ, ಕಣ್ಣೂರಿಗೆ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ, ಗೌತಮ್ಪುರಕ್ಕೆ ಒಂದು ಕೋಟಿ ಕೊಟ್ಟಿದ್ದೀನಿ, ಆ ನಂತರ ಅಮ್ಮನಘಟ್ಟ ಇದಕ್ಕೂ ಕೊಟ್ಟಿದ್ದು ಕೊಡ್ತಾ ಇದ್ದೀನಿ. ಜೊತೆಗೆ ನಿಮ್ಮ ಹಿರಿಯರ್ಕ ಹಾ ಹಿರಿಯರಿಗೂ ಸಹ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ. ಕೆಲಸ ಶುರುವಾಗ್ತಾ ಇದೆ ಇವಾಗ. ಮೊನ್ನೆ ಅರ್ಧ ಮಾಡಿದರೆ ಇನ್ನು ಅರ್ಧ ಮಳೆ ಬಂದ್ಬಿಡ್ತು ಅಂತ ಹೇಳಿ ಕೊಡ್ಲಿಕ್ಕೆ ಆಗ್ಲಿಲ್ಲ. ಕೆರೆಗಳಿಗೆ ಹದಿನಾಲ್ಕು ಕೆರೆಗಳಿಗೆ ಇವತ್ತು ಸುಮಾರು ಹತ್ತೊಂಬತ್ತು ಇಪ್ಪತ್ತು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ. ಅದು ಇನ್ನೂ ಹೋದ ವರ್ಷ ತೆಗಿಲಿಕ್ಕೆ ಆಗ್ಲಿಲ್ಲ. ಇಲ್ಲಿ ನಿಮ್ಮ ಇದ್ರ ಕೆರೆಗೂ ಕೊಟ್ಟಿದ್ದೀನಿ, ಯಾವ್ದೋ ಆ ಕಡೆ ಇದೆಯಲ್ಲ ಕೆರೆ ಕೆರೆ ಕೊಟ್ಟಿದ್ದೀವಿ, ಅಲ್ಲೂ ಕೊಟ್ಟಿದ್ದೀವಿ. ಹೀಗೆ ಯಾವುದೇ ಅಭಿವೃದ್ಧಿಯನ್ನ ಹಿನ್ನಡೆ ಮಾಡುವಂತ ಪ್ರಶ್ನೆಯೇ ಇಲ್ಲ. ಆಚಾಪುರದ ಏ ಸುಮ್ಮನಿರಮ್ಮ ಯಾರು, ಆಚಾಪುರದಲ್ಲಿ ಇರುವ ಎಲ್ಲಾ ರಸ್ತೆಗಳಿಗೆ ನಾನು ನಿಮಗೆ ಎಲ್ಲ ಸೌಕರ್ಯ ಮಾಡಿಕೊಡೋ ಜವಾಬ್ದಾರಿ ನಂದಿದೆ, ನೆನಪಿಡ್ತೇನೆ. ನಿಮ್ಮ ಆಚಾಪುರದಲ್ಲಿ ಏನು ಕೆಲಸ ಆಗಿಲ್ಲ ಅಂತ ಇಲ್ಲಿ ಹೇಳಿದಿರಿ, ಅಷ್ಟು ಕೆಲಸ ನಾ ಮಾಡ್ಕೊಡೋ ಜವಾಬ್ದಾರಿ ನಂದಿದೆ. ಮುಡಾಗಲಿ ಕೊಟ್ಟಿದ್ದೀನಿ, ಮುಡಾಗಲಿಗೆ ನಲವತ್ತು ಲಕ್ಷ ರೂಪಾಯಿ ಕೊಟ್ಟು ರೋಡ್ ಮಾಡಿಸ್ಕೊಟ್ಟಿದ್ದೀನಿ, ಆಯ್ತಾ? ಮುಡಾಗಲು ಮುಗೀತು. ಕೈರೆ ಒಂದು ಬಾಕಿ ಇದೆ ಪ್ರಕಾಶ್ ಅವರೇ, ಕೈರಕ್ಕೂ ಈಗಾಗಲೇ ದುಡ್ಡು ಕೊಟ್ಟಿದ್ದೀನಿ. ಕೈರಕ್ಕೊಂದು ಎಸ್ ಸಿ ಕಾಲೋನಿಯಿಂದ ಸ್ವಲ್ಪ ಮುಂದೆ ಹಾಳಾಗಿ ಹೋಗಿದೆ, ಅದಕ್ಕೂ ಕೊಡ್ತೀನಿ. ಯಾವ ಅಭಿವೃದ್ಧಿಯಲ್ಲಿ ಹಿನ್ನಡೆ ಆದಂತ ಪ್ರಶ್ನೆನೇ ಇಲ್ಲ. ಶಾಲೆಗಳು ಹಾಳಾಗಿದೆ ಅಂತ ಯಾವ ಯಾರು ಜಾಸ್ತಿ ಮಕ್ಕಳಿರುವಂತ ಶಾಲೆಗಳಿದೆ, ಆ ಶಾಲೆಗಳಿಗೆ ಈ ವರ್ಷ ಬಂದಂತ ಕಟ್ಟಡದಲ್ಲಿ ಅವರಿಗೆ ಫಸ್ಟ್ ಆದ್ಯತೆ ಕೊಡ್ತೇನೆ. ಆಮೇಲೆ ಇಂಗ್ಲಿಷ್ ಶಾಲೆ ಈಗಾಗಲೇ ಬಹುಶಃ ಬಹಳ ಕಡೆ ಇರಲಿಲ್ಲ, ಈಗಾಗಲೇ ಸರ್ಕಾರ ಮೂವತ್ತು ಇಂಗ್ಲಿಷ್ ಶಾಲೆಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಇಂಗ್ಲಿಷ್ ಕಲಿಕೆ ಮಾಡ್ಬೇಕಂತ ಹೇಳಿ ಇವತ್ತು ದ್ವಿಭಾಷಾ ನೀತಿಯಿಂದ ಇವತ್ತು ಏನು ಬಹಳ ಜನ ಏನಾಗಿದೆ, ಕನ್ನಡ ಶಾಲೆ ಇರೋದ್ರಿಂದ ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ. ಅದ್ರ ಜೊತೆಗೆ ಇಂಗ್ಲಿಷು ಬೇಕು ಅಂತ ಹೇಳಿದಕ್ಕೆ ಇವತ್ತು ಸುಮಾರು ಮೂವತ್ತು ಶಾಲೆಗಳಿಗೆ ಇವತ್ತು ಮಧು ಬಂಗಾರಪ್ಪನವರು ಕೊಡ್ತಿದ್ದಾರೆ.
ಹಾಗಾಗಿ ಮುಂದಿನ ದಿನದಲ್ಲಿ ಯಾರ್ಯಾರಿಗೆ ಇವತ್ತು ಇಂಗ್ಲಿಷ್ ಬೇಕು ಕಲಿಕೆ ಬೇಕಾದ್ರೆ ಅವ್ರಿಗೆ ಕೊಡ್ಲಿಕ್ಕೆ ಅವಕಾಶ ಇದೆ. ಈಗ ಮಕ್ಕಳೆಲ್ಲ ಮತ್ತೆ ವಾಪಸ್ ಬರ್ತಾ ಇದ್ದಾರೆ. ಈಗ ಆದ್ರಿಂದ ನಾವು ಶಿಕ್ಷಣದ ಜೊತೆಗೆ ರಸ್ತೆಯ ಜೊತೆಗೆ ಎಲ್ಲವನ್ನ ಅಭಿವೃದ್ಧಿ ಮಾಡುವಂತ ಕೆಲಸವನ್ನ ನಾವು ಮಾಡಬೇಕು. ಹಾಗಾಗಿ ಬಂಧುಗಳೇ, ಇವತ್ತು ಅದರ ಜೊತೆಗೆ ಗ್ಯಾರಂಟಿ ಯೋಜನೆ, ಬಹಳ ಜನರು ಗ್ಯಾರಂಟಿ ಯೋಜನೆ ಬಗ್ಗೆ ಟೀಕೆ ಟಿಪ್ಪಣಿಗಳೆಲ್ಲ ಮಾಡಿದ್ರೆ ಈಗ ಯಾರು ಮಾಡ್ತಾ ಇಲ್ಲ. ಇವತ್ತು ಗ್ಯಾರಂಟಿ ಯೋಜನೆ ಸಾಗರದಲ್ಲಿ ಐವತ್ತು ಸಾವಿರ ಜನರಿಗೆ ಬರ್ತಾರೆ, ಐವತ್ತು ಸಾವಿರದ ಕುಟುಂಬಕ್ಕೆ ಬರ್ತಾರೆ. ಪ್ರಕಾಶನ ಚಂದ್ರಡ, ಇದು ಯಾರ್ಯಾರು ನಂಬ್ತೀರಾ ನೀವು? ಒಂದು ನೂರ ನೂರ ಒಂದು ನೂರ ಅರವತ್ತೆಂಟು ಕೋಟಿ ರೂಪಾಯಿ ಇಲ್ಲಿವರೆಗೆ ಕೊಟ್ಟಿದ್ದೀವಿ. ಇಡೀ shimoga ಜಿಲ್ಲೆಗೆ ಒಂದು ಸಾವಿರದ ಚಿಲ್ಲರೆ ಕೋಟಿಯನ್ನ ಇವತ್ತು ನಾವು ಕೊಟ್ಟಿದ್ದೀವಿ, ಬರೀ ಎರಡು ಸಾವಿರ ರೂಪಾಯಿ ಅದು ಮಾತ್ರ. ಇನ್ನು ಇದು ಬೇರೆ, ಯಾವುದು ಬಸ್ ಫ್ರೀ ಬೇರೆ, ಅಕ್ಕಿ ಫ್ರೀ ಫ್ರೀ ಬೇರೆ, ಕರೆಂಟ್ ಫ್ರೀ ಬೇರೆ. ಇವೆಲ್ಲ ಸಾಮಾನ್ಯ ಜನರ ಬದುಕಲ್ಲಿ ಇವತ್ತು ಬಡತನದಲ್ಲಿರುವಂತ ರೇಖೆಯಲ್ಲಿರುವಂತವರಿಗೆ ಇವತ್ತು ಆರ್ಥಿಕವಾಗಿ ಬಲವಾಗಿ ಇರುವಂತ ಮುಂದೆ ಬರಕ್ಕೆ ಅವಕಾಶ ಸಿಕ್ಕಿದೆ. ಇವತ್ತು ಯಾರಾದ್ರೂ ಅದ್ರ ಬಗ್ಗೆ ಇಲ್ಲ ಅಂತ ಹೇಳ್ಬಿಡ್ಲಿ. ಇವತ್ತು ಯಾರಾದ್ರೂ ನಾನು ಎಷ್ಟೋ ಕಡೆ ನಾನು ನೋಡ್ತೀವಿ ಸಾಮಾನ್ಯ ಜನರ ಬದುಕು ಹೇಗಿದೆ ಅಂತ. ಎಷ್ಟೋ ಮನೆಯಲ್ಲಿ ಊಟಕ್ಕಿಲ್ಲದೆ ಇರುವಂತ ಪರಿಸ್ಥಿತಿ ಇದ್ದಂತದಲ್ಲಿ ಇವತ್ತು ಗಂಜಿ ಆದ್ರೂ ಕುಡಿತೀವಿ, ಎರಡ್ ಸಾವಿರ ರೂಪಾಯಿ ಸಿಕ್ಕಿದೆ ಅಂತ ಹೇಳಿ ಖುಷಿಯಿಂದ ಪಡುವಂತದ್ದಿದ್ರೆ ಇವತ್ತು ರಾಜ್ಯ ಸರ್ಕಾರ ಇವತ್ತು ನಮಗೆ ಕೊಟ್ಟಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತು ಇದನ್ನ ಖುಷಿ ಬಡವರ ಒಬ್ಬ ಕಲ್ಯಾಣಕ್ಕೋಸ್ಕರ ಇವತ್ತು ರಾಜ್ಯದ ಎಲ್ಲ ಮೂಲೆ ಮೂಲೆ ಜನರಿಗೆ ಅವಕಾಶ ಸಿಕ್ಕಿದೆ. ಇವತ್ತು ಗುಲ್ಬರ್ಗ ಆ ಕಡೆ ಬೀದರ್ ಕಡೆ ಗುಳ್ಳೆ ಹೋಗ್ತಿದ್ರು ಜನ, ಇವತ್ತು ಕೂಲಿಗಾಗಿ ಬೆಂಗಳೂರಿಗೆ ಹೋಗ್ತಿದ್ರು. ಇವತ್ತು ಅವರೆಲ್ಲರೂ ಇವತ್ತು ಮನೆಯ ಕಡೆ ಇದ್ದಾರೆ ಇವತ್ತು. ಯಾಕಂದ್ರೆ ಎರಡ್ ಸಾವಿರ ರೂಪಾಯಿ ಖರ್ಚು ಸಿಗ್ತದೆ, ಅಕ್ಕಿ ಸಿಗ್ತದೆ, ಅದ್ರ ಜೊತೆ ಕರೆಂಟ್ ಫ್ರೀ ಸಿಗ್ತದೆ. ಆ ಇವೆಲ್ಲವನ್ನ ಬಸ್ ನೋಡಿ, ಬಸ್ಸು ಮೊನ್ನೆ ನಾವು ಇದು ಮಾಡಿದ್ವಲ್ಲ, ಮೊನ್ನೆಗೆ ಎಷ್ಟೋ ಕೋಟಿ ಜನ ಓಡಾಡಿದ್ದಾರೆ, ಎಷ್ಟೊಂದು ನೂರು ಕೋಟಿ, ಆ ಐನೂರು ಕೋಟಿ ಜನ ಇಲ್ಲಿವರೆಗೆ ಬಸ್ ಪ್ರಯಾಣ ಮಾಡಿರೋದು ಗ್ಯಾರಂಟಿಯಲ್ಲಿ ಐನೂರು ಕೋಟಿ ಜನ ಮಾಡಿದ್ದಾರೆ. ಇದೇನು ಸಾಮಾನ್ಯ ಅನ್ರಿ? ಸಾಮಾನ್ಯನ ಇದು? ಹೆಣ್ಣು ಮಕ್ಕಳು ಇವತ್ತು ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ಇವತ್ತು ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಇತ್ತು. ಎಷ್ಟೋ ಜನ shimoga ನೋಡ್ಲಿಲ್ಲ, ಎಷ್ಟೋ ಜನ ಬೆಂಗಳೂರು ನೋಡ್ಲಿಲ್ಲ, ಎಷ್ಟೋ ಜನ ದೇವಸ್ಥಾನಗಳು ನೋಡ್ಲಿಲ್ಲ. ಇವತ್ತು ಎಲ್ಲರೂ ದೇವಸ್ಥಾನಗಳಿಗೆಲ್ಲ ಹೋಗ್ತಾ ಇದ್ದಾರೆ. ಇವೆಲ್ಲ ಏನಾಗತ್ತಂದ್ರೆ ಆರ್ಥಿಕವಾಗಿ ಹೆಣ್ಣು ಮಕ್ಕಳು ಸಹ ಅವರು ಇವತ್ತು ಬದುಕಲ್ಲಿ ಇವತ್ತು ಮುಂದೆ ಬರುವಂತ ಅವಕಾಶ ಸಿಗುತ್ತೆ. ಅವರು ಸಹ ಸ್ವಾವಲಂಬನೆಯಲ್ಲಿ ಬದುಕಬೇಕು, ಅವರ ಅವರ ಮುಂದಿನ ಏಳಿಗೆ ಆಗ್ಬೇಕು ಅನ್ನೋದು ಸರ್ಕಾರದಲ್ಲಿದೆ. ಇವೆಲ್ಲ ಏನ್ ಸಾಮಾನ್ಯ ಸಾಧನೆ ಅಲ್ಲ. ಇವತ್ತು ಬಹಳ ಜನ ಟೀಕೆ ಮಾಡ್ತಾರೆ, ಇದು ಯಾವ ಗ್ಯಾರಂಟಿ ಅಂತ. ಗ್ಯಾರಂಟಿ ಏನ್ ಕಮ್ಮಿನ ಅದು? ಇದು ಬಡತನ ರೇಖೆಯಿಂದ ಒಂದು ಅನುಕೂಲ ಆಯ್ತಲ್ಲ. ಎಷ್ಟೋ ಮನೆಯಲ್ಲಿ ಹಿಂದೆ ಈಗ ಎರಡು ವರ್ಷ ನಮ್ಮ ಸರ್ಕಾರ ಬರೋಕ್ಕಿಂತ ಮುಂಚೆ ಗ್ಯಾಸ್ ಸಿಲಿಂಡರ್ ಅಲ್ಲಿ ಹೆಣ್ಮಕ್ಳು ಇಲ್ಲೇ ಇದ್ದಾರೆ. ಕೆಲವರು ಮನೆ ಗ್ಯಾಸ್ ಸಿಲಿಂಡರ್ ತರ್ತಾ ಇರ್ಲಿಲ್ಲ.
ಮನೆ ಮನೆ ಇಟ್ಕೊಂಡಿದ್ರು ಸಾವಿರದ ನೂರು ರೂಪಾಯಿ ಕೊಡ್ಬೇಕಂತ ಹೇಳಿ. ಇವತ್ತು ಗ್ಯಾಸ್ ಸಿಲಿಂಡರ್ ಎಲ್ಲರ ಮನೆಗೂ ಬಂದಿದೆ. ಅಂದ್ರೆ ನಮ್ಮ ಎರಡ್ ಸಾವಿರ ರೂಪಾಯಿ ಕೊಡುಗೆ ಅದರಲ್ಲಿ ಇದೆಯಾ? ಹಾಗಾಗಿ ಸಾಮಾನ್ಯ ಜನ ಕುಟುಂಬಕ್ಕೆ ಇವತ್ತು ಈ ಒಂದು ಗ್ಯಾರಂಟಿ ಯೋಜನೆ ಭದ್ರ ಬುನಾದಿಯಾಗಿದೆ. ತೊಂಬತ್ತ ಎಂಟೂವರೆ ಪರ್ಸೆಂಟ್ ತೊಂಬತ್ತೆಂಟೂವರೆ ಪರ್ಸೆಂಟ್ ಜನರಿಗೆ ಬರ್ತಾರೆ. ಒಂದೂವರೆ ಪರ್ಸೆಂಟ್ ಬರ್ಲಿಲ್ಲ ಅಂದ್ರೆ ಕೆಲವರು ತಮಗೆ ಇದು ಆಗ್ತಾ ಇಲ್ಲ, ರೇಷನ್ ಕಾರ್ಡ್ ಏನೋ ಅವ್ರ ಪ್ರಾಬ್ಲಮ್, ಆಧಾರ್ ಕಾರ್ಡ್ ಪ್ರಾಬ್ಲಮ್ ಬಿಟ್ರೆ ಎಲ್ಲರಿಗೂ ಬಂದಿದೆ. ಇದು ಸಾಮಾನ್ಯ ನಮಗೊಂದು ಖುಷಿ ಆಗುತ್ತೆ. ಹಾಗಾಗಿ ಬಂಧುಗಳೇ, ಇಷ್ಟೇ ಇವತ್ತು ಸಾಗರದ ಕ್ಷೇತ್ರದ ಒಬ್ಬ ಶಾಸಕನಾಗಿ ಮಾಡಿದ್ದೆ. ಇನ್ನು ನಮಗೆ ಎರಡು ಮುಕ್ಕಾಲು ವರ್ಷ ಅವಕಾಶ ಇದೆ. ಆ ಅವಕಾಶದಲ್ಲಿ ಇಡೀ ತಾಲೂಕಿನ ಜನರಿಗೆ ಏನ್ ಸೌಲಭ್ಯ ಸಿಗಬೇಕನ್ನೋದನ್ನೆಲ್ಲ ಕೊಡುವಂತ ಕೆಲಸದಲ್ಲಿ ನಾವು ಖಂಡಿತ ನಾನು ಮಾಡ್ಕೊಡ್ತೇನೆ. ಅದ್ರ ಬಗ್ಗೆ ಯಾರು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ.
ಹಿಂದೆ ಸರ್ಕಾರದಲ್ಲಿ ಕಡೆಗಣನೆ ಕಡೆಗಣನೆಗೆ ಏನು ಒಳಗಾಗಿತ್ತು ಈ ಏನು ಆಚಾಪುರ ಪಂಚಾಯತಿ, ಅದನ್ನ ಅಭಿವೃದ್ಧಿ ಮಾಡಿ ತೋರಿಸ್ತೀವಿ ಅಂತಕ್ಕಂಥ ಮಾತುಗಳನ್ನ ನಾವು ಆಡಿದ್ವಿ. ಅದೇ ಪ್ರಕಾರ ನಮ್ಮ ನಾಯಕರು ಗೆದ್ದ ಮೇಲೆ ಇಲ್ಲಿ ಹತ್ತಾರು ಕೋಟಿ ರೂಪಾಯಿ ಕೆಲಸಗಳು ಈಗಾಗಲೇ ನಡೀತಾ ಇದ್ದಾವೆ, ಮುಂದೆ ಕೂಡ ನಡೆಯುತ್ತವೆ. ಅವರಿಗೆ ಈಗೇನು ಶಂಕುಸ್ಥಾಪನೆ ಮತ್ತೆ ಈ ಅಭಿವೃದ್ಧಿ ಕಾರ್ಯಕ್ರಮಗಳ ಮುಖಾಂತರ ನಾವು ಅವರಿಗೆ ಉತ್ತರ ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ನಾವು ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರನ್ನ ದೊಡ್ಡ ಮಾಡಕ್ ನಾವು ರೆಡಿ ಇಲ್ಲ. ಅವ್ರ ಇರುವಿಕೆಗಾಗಿ ಪ್ರೆಸ್ ಮೀಟ್ ನ ಮಾಡ್ತಾರೆ. ವಾರಕ್ಕೊಂದ್ಸತಿ ಅನಂತಪುರದಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡೋದು ಅವರ ಹ್ಯಾಬಿ ಆಗಿದೆ. ಅದು ನಾವು ಮಾಡಲ್ಲ. ನಮ್ಮ ನಾಯಕರು ಶಕ್ತವಾಗಿದ್ದಾರೆ. ಶಕ್ತವಾಗಿ ಎಲ್ಲಾ ಕೆಲಸಗಳನ್ನು ಇಡೀ ತಾಲೂಕು ಅನಂತ ಏನ್ ಆಚಾಪುರ ಅನಂತಪುರ ಭಾಗ ಅಷ್ಟೇ ಅಂತಲ್ಲ, ಇಡೀ ತಾಲೂಕಲ್ಲಿ ಸಾಗರ ಮತ್ತು ಹೊಸನಗರ ಭಾಗದ ನಮ್ಮ ಎರಡು ಏನು ಕ್ಷೇತ್ರ ಇದೆ, ಕ್ಷೇತ್ರ ವ್ಯಾಪಿ ನೂರಾರು ಕೋಟಿ ರೂಪಾಯಿ ಕೆಲಸನ ಸಮರೋಪಾದಿ ನಡೀತಾ ಇದೆ. ಏನು ಅಭಿವೃದ್ಧಿ ನಾವೇ ಮಾಡಿದ್ದೀವಿ, ನಾವೇ ಹರಿಕಾರ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು. ಅಭಿವೃದ್ಧಿ ಅದಲ್ಲ, ಅಭಿವೃದ್ಧಿ ಆಗ್ತಾ ಇರೋದನ್ನ ನೋಡಿ ಸಹಿಸಕ್ಕಾಗದೇ ಅವರು ಉರಿಯಿಂದ ಹೊಟ್ಟೆ ಉರಿಯಿಂದ ಮಾತಾಡ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ದಯಮಾಡಿ ಅದು ಆಗ್ಬಾರ್ದು. ನೋಡಿದ್ರೆ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಸಂತೋಷ ಪಡಿ. ಮುಂದೆ ಅವ್ರಿಗೆ ಅವಕಾಶ ಸಿಕ್ಕಿದೆ, ಅದನ್ನ ಮಾಡ್ತಾ ಇದ್ದಾರೆ, ಅದನ್ನ ನೋಡಿ ಸಂತೋಷ ಪಡೋಣ, ಮುಂದೆ ಒಳ್ಳೆ ಕೆಲಸಗಳು ಮಾಡ್ಲಿ ಅಂತ ಹಾರೈಸ್ರಿ. ಅದನ್ನ ಬಿಟ್ಬಿಟ್ಟು ಸಲಹೆ ಸಹಕಾರಗಳು ಕೊಡ್ಲಿ, ಅದನ್ನ ಬಿಟ್ಬಿಟ್ಟು ನಿಂದನೆ ಒಳ್ಳೇದಲ್ಲ, ನಿಮ್ಗೆ ಶೋಭೆ ತರಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಸಾಕಷ್ಟು ಕೆಲಸಗಳು ನಾವು ಅನ್ಕೊಂಡಂಗೆ ಈ ಭಾಗದಲ್ಲಿ ನಡೆ ನೆರವೇರ್ತಾ ಇದೆ. ಹಿಂದೆ ಕೂಡ ನಾನು ಈ ಭಾಗದಲ್ಲಿ ಉಸ್ತುವಾರಿ ತಗೊಂಡು ನಾವೆಲ್ಲ ಸೇರ್ಕೊಂಡು ನಮ್ಮೆಲ್ಲ ಮುಖಂಡರುಗಳು ಸೇರ್ಕೊಂಡು ಓಡಾಡಿದ್ವಿ. ಅದೇ ರೀತಿಯಲ್ಲಿ ಸಾಕಷ್ಟು ಕೆಲಸಗಳು ನಮ್ಮ ಶಾ ನಮ್ಮ ನಾಯಕರು ಮಾಡ್ತಾ ಇದ್ದಾರೆ. ಇನ್ನು ಎರಡು ಮುಕ್ಕಾಲು ವರ್ಷ ಇದೆ, ಇನ್ನು ಹತ್ತು ಹದಿನಾರು ಕೆಲಸಗಳು ಇಲ್ಲಿ ಆಗುವಂತವಿದ್ದಾವೆ. ಎಲ್ಲವೂ ಕೂಡ ಜನರ ಆಶೋತ್ತರಗಳು ನಡೆದು ನೆರವೇರ್ತವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ವೇದಿಕೆ ಮುಖಾಂತರ ಎಲ್ರಿಗೂ ಅವಕಾಶಕ್ಕಾಗಿ ಒಂದು.